ಫ್ರೆಂಡ್ಸ್, ಸಾಮಾನ್ಯವಾಗಿ ಯಾವುದೇ ಹೋಟೆಲನ್ನೇ ಆಗಲಿ ಅಥವಾ ರೆಸ್ಟೋರೆಂಟನ್ನೇ ಆಗಲಿ ನೆಲದ ಮೇಲೇ ನಿರ್ಮಿಸಲಾಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಅದನ್ನು ಯಾವತ್ತಾದರೂ ಅಂತರಿಕ್ಷದಲ್ಲಿ ಅಂದರೆ ಆಕಾಶದಲ್ಲಿ ಕಟ್ಟಲಾದ ಹೋಟೆಲ್ ಬಗ್ಗೆ ಕೇಳಿದ್ದೀರಾ? ಮತ್ತು ನವೇಡೇಸ್ ಡ್ಯಾನ್ಸ್ ಮಾಡೋದು ಒಂದು ರೀತಿ ಫ್ಯಾಷನ್ ಆಗಿ ಬದಲಾಗಿ ಬಿಟ್ಟಿದೆ. ಆದರೆ ಪ್ರಾಚೀನ ಕಾಲದಲ್ಲಿ ಪತ್ತೆಯಾಗಿದ್ದ ಡ್ಯಾನ್ಸ್ ಅನ್ನೋ ರೋಗದ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಹಾಗೂ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಪಕ್ಷಿ ಯಾವುದು ಅಂತ ನಾವು ನಿಮ್ಮನ್ನ ಕೇಳಿದ್ರೆ ನಿಮ್ಮಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಜನರು ಅದೊಂದು ಗಿಳಿ ಅಂತಾನೆ ಹೇಳ್ತೀರಾ. ಆದರೆ ಅದೊಂದು ಗಿಳಿ ಅಲ್ಲ ಅಂದರೆ ನೀವು ನಂಬಲೇಬೇಕು. ಅಷ್ಟೇ ಇಲ್ಲದೆ ಈ ಇಮೇಜ್ನಲ್ಲಿ ಅಡಗಿರೋ ವಿಸ್ಮಯಕಾರಿ ಸಂಗತಿಯೊಂದರ ಬಗ್ಗೆ ಮತ್ತು ಅಮೆರಿಕದ ವಿಚಿತ್ರ ಕಾನೂನೊಂದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಯೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ ಒನ್ ಫ್ರೆಂಡ್ಸ್, ಪ್ರತಿಯೊಂದು ದೇಶದಲ್ಲೂ ಸಹ ಬಾರ್, ಹೋಟೆಲ್ಸ್ ಮತ್ತು ರೆಸ್ಟೋರೆಂಟ್ಗಳಿರೋದು ಸರ್ವೇ ಸಾಮಾನ್ಯ ಸಂಗತಿ. ಆದರೆ ನೀವು ಯಾವತ್ತಾದರೂ ಅಂತರಿಕ್ಷದಲ್ಲಿರೋ ರೆಸ್ಟೋರೆಂಟ್ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ಓನ್ ಬ್ರೋನ್ ಅನ್ನೋ ಸ್ಟೇಷನ್. ಇದು ಬ್ರಹ್ಮಾಂಡದ ಮೊಟ್ಟ ಮೊದಲ ಸ್ಪೇಸ್ ಹೋಟೆಲ್ ಆಗಿದ್ದು, ಈ ಹೋಟೆಲ್ ಆರ್ಟಿಫಿಷಿಯಲ್ ಗ್ರಾವಿಟಿಯಿಂದ ಹಿಡಿದು kitchen, bar, swimming pool, gym ಈ ರೀತಿ ಎಲ್ಲ ರೀತಿಯ ಆಧುನಿಕ ಸೌಕರ್ಯಗಳನ್ನು ಹೊಂದಿದೆಯಂತೆ. ಈ ರೀತಿ ಸ್ಪೇಸ್ ಹೋಟೆಲ್ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಸಂಪೂರ್ಣವಾಗಿ ಬಿಲ್ಡ್ ಮಾಡಲಾಗುತ್ತಂತೆ. ಅಂದ್ರೆ ಇದು ಇನ್ನೂ ನಿರ್ಮಾಣ ಹಂತದಲ್ಲಿದೆ. ಆದರೂ ಸಹ ಅಂತರಿಕ್ಷದಲ್ಲೂ ಸಹ ಹೋಟೆಲ್ ಮಾಡ್ತಾರೆ ಅಂದ್ರೆ ತುಂಬಾನೇ ಆಶ್ಚರ್ಯಕರ ಅಲ್ವಾ? ಫ್ಯಾಕ್ಟ್ ನಂಬರ್ ಟೂ ಫ್ರೆಂಡ್ಸ್, ನಾವು ಇದುವರೆಗೂ ಹಲವು ದೇಶಗಳ ಹಲವು ವಿಚಿತ್ರ ನಿಯಮಗಳ ಬಗ್ಗೆ ಕೇಳಿದ್ದೇವೆ. ನಿಮಗೆ ಗೊತ್ತಾ ಫ್ರೆಂಡ್ಸ್, ವಿಶ್ವದ ದೊಡ್ಡಣ್ಣ ಎಂದೇ ಪ್ರಖ್ಯಾತಿ ಹೊಂದಿರೋ ಅಮೆರಿಕ ಕೂಡ ಒಂದು ವಿಚಿತ್ರ ಕಾನೂನನ್ನು ಹೊಂದಿದೆ. ಅದೇನೆಂದ್ರೆ ಯಾವುದೇ ಒಂದು ವಿಮಾನ ಅಮೆರಿಕ ದೇಶದ ಮೇಲಿಂದ ಅಂದ್ರೆ ಒಂದು ದೇಶದಿಂದ ಬೇರೊಂದು ದೇಶಕ್ಕೆ ಅಮೆರಿಕವನ್ನು ದಾಟಿ ಹೋಗೋ ಸಂದರ್ಭದಲ್ಲಿ ಯಾವುದೇ ಒಬ್ಬ ಗರ್ಭಿಣಿ ಮಹಿಳೆ ವಿಮಾನದಲ್ಲಿ ಅಮೆರಿಕ ಭೂಪ್ರದೇಶದ ಮೇಲೆ ತನ್ನ ಮಗುವಿಗೆ ಜನ್ಮ ನೀಡಿದ್ರೆ ಅಮೆರಿಕ ಕಾನೂನಿನ ಪ್ರಕಾರ ಆ ಮಗು ಅಮೆರಿಕಗನೇ ಸೇರುತ್ತಂತೆ. ಆ ಮಹಿಳೆ ಯಾವುದೇ ದೇಶದ ಸಿಟಿಜನ್ ಅನ್ನು ಹೊಂದಿದ್ರು ಸಹ ಜನಿಸಿದ ಮಗು ಮಾತ್ರ ಯು ಎಸ್ ಎ ಸಿಟಿಜನ್ ಅನ್ನ ಪಡಿಬೇಕಂತೆ. ತುಂಬಾನೇ ವಿಚಿತ್ರ ಅಲ್ವಾ? ಫ್ಯಾಕ್ಟ್ ನಂಬರ್ ತ್ರೀ, ಪ್ರಸ್ತುತ ಡ್ಯಾನ್ಸ್ ಮಾಡೋದು ಒಂದು ರೀತಿ ಫ್ಯಾಷನ್ ಆಗಿ ಬದಲಾಗಿ ಬಿಟ್ಟಿದೆ. ಆದರೆ ಹದಿನೈದು ಹದಿನೆಂಟರ ಕಾಲದಲ್ಲಿ ಜನರಿಗೆ ಡ್ಯಾನ್ಸ್ ಮಾಡೋ ವಿಚಿತ್ರ ಕಾಯಿಲೆ ಒಂದು ಪತ್ತೆಯಾಗಿತ್ತಂತೆ. ಡ್ಯಾನ್ಸ್ ಮಾಡಿದ್ರೇನು ಪರವಾಗಿಲ್ಲ, ಬದಲಿಗೆ ಡ್ಯಾನ್ಸ್ ಪ್ಲೇಗ್ ಅನ್ನೋ ಕಾಯಿಲೆ ಬಂದವರು ಒಂದು ಸೆಕೆಂಡ್ ಕೂಡ ರೆಸ್ಟ್ ಇಲ್ಲದೆ ಹುಚ್ಚರಂತೆ ಕುಣಿತಿದ್ರಂತೆ. ಈ ರೀತಿ ಕುಣಿದು ಕುಣಿದು ಆಯಾಸವಾಗಿ ಕೊನೆಗೆ ಹೃದಯಾಘಾತದಿಂದ ಆ ಕಾಲದ ಹಲವು ಜನ ಡ್ಯಾನ್ಸ್ ಮಾಡ್ತಾ ಮಾಡ್ತಾನೆ ಸಾವನ್ನಪ್ತಾ ಇದ್ರಂತೆ. ನಂಬುವುದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದಂತೂ ಸತ್ಯ ಸಂಗತಿ. ಮತ್ತು ಖುಷಿ ವಿಚಾರ ಏನಂದ್ರೆ ಪ್ರಸ್ತುತ ಕಾಲದಲ್ಲಿ ಈ ರೋಗ ಎಲ್ಲಿಯೂ ಕೂಡ ಕಂಡು ಬರೋದಿಲ್ಲ ಮತ್ತು ಈ ರೋಗ ಸಂಪೂರ್ಣವಾಗಿ ಅಳಿದು ಹೋಗಿದೆ ಅಂತಾನೆ ಹೇಳ್ಬೋದು. ಫ್ಯಾಕ್ಟ್ ನಂಬರ್ ಫೋರ್ ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಯಾವ ಪಕ್ಷಿ ಅಂತ ನಾವು ನಿಮ್ಮನ್ನ ಕೇಳಿದ್ರೆ ನಿಮ್ಮಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಇದೊಂದು ಗಿಳಿ ಅಂತಾನೆ ಹೇಳ್ತೀರಾ. ಆದ್ರೆ ಅಸಲಿಗೆ ಇದು ನೋಡೋದಕ್ಕೆ ಗಿಳಿ ತರಾನೇ ಕಂಡ್ರು ಸಹ ಇದು ಮಾತ್ರ ಗಿಳಿ ಅಲ್ವೇ ಅಲ್ಲ. ಯಾಕಂದ್ರೆ ಬದಲಿಗೆ ಇದೊಂದು ಕರಾಪು ಅನ್ನೋ ಹೆಸರಿನ ಪಕ್ಷಿ. ಆಶ್ಚರ್ಯ ಅಂದ್ರೆ ಇದರ ಎಲ್ಲ ಹಾವಭಾವಗಳು ಗಿಳಿಯ ಹಾವಭಾವಗಳಿಗೆ ಹೋಲ್ತಾವೆ. ಆದ್ರೆ ದುಃಖದ ಸಂಗತಿ ಅಂದ್ರೆ ಈ ಪಕ್ಷಿಗಳು ಕೂಡ ಅಳಿವಿನಂಚಿನಲ್ಲಿರೋ ಜೀವಿಗಳಾಗಿವೆ. ಫ್ಯಾಕ್ಟ್ ನಂಬರ್ ಫೈವ್ ಫ್ರೆಂಡ್ಸ್, ಒಂದು ಸಾರಿ ಈ ಇಮೇಜ್ ಅನ್ನ ನೋಡಿ. ಒಂದು ದೊಡ್ಡ ಹಡಗು ಹಲವಾರು ಹಡಗುಗಳು ಹೊತ್ಕೊಂಡು ಹೋಗ್ತಿದೆ ಅಲ್ವಾ? ಇದನ್ನ ಅಚ್ಚ ಕನ್ನಡದಲ್ಲಿ ಒಂದೇ ಮಾತಲ್ಲಿ ಒಂದು ಹಡಗಿನ ಮೇಲೆ ಹಲವು ಹಡಗುಗಳು ಅಂತ ಹೇಳ್ಬೋದು.
ಅದೇ ರೀತಿ ಇಂಗ್ಲೀಷ್ನಲ್ಲಿ ship on so many ships ಅಂತಾನೆ ಹೇಳ್ಬೋದು. ಆದರೆ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಪ್ರಕಾರ ಈ ರೀತಿ ಹೇಳೋದು ತಪ್ಪಂತೆ, ಬದಲಿಗೆ ಈ ರೀತಿ ಹೇಳಬೇಕಂತೆ, ship shipping on ships, shipping shipping ships, shipping ships ಅಂತ ಹೇಳಬೇಕಂತೆ. ಕೇಳೋದಕ್ಕೆ ವಿಚಿತ್ರ ಅನ್ನಿಸ್ತಿದೆ ಅಲ್ವಾ? ಅದೇ ರೀತಿ ನಂಗೂ ಹೇಳೋದಕ್ಕೂ ವಿಚಿತ್ರ ಅನ್ನಿಸ್ತಾ ಇದೆ. ಬಾಸ್ಕೆಟ್ ಬಾಲನೇ ಆಗಲಿ ಅಥವಾ ಇನ್ನುಳಿದ ಯಾವುದೇ ಬಾಲ್ಗಳನ್ನೇ ಆಗಲಿ ಮಷಿನ್ಗಳ ಸಹಾಯದಿಂದನೇ ರೆಡಿ ಮಾಡ್ತಾರೆ ಎಂಬುದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಅಸಲಿಗೆ ಬಾಸ್ಕೆಟ್ ಬಾಲ್ಗಳನ್ನು ಮಷಿನ್ಗಳಿಂದನೇ ತಯಾರಿಸಿದ್ರು ಸಹ ಈ ಬಾಲ್ಗಳ ಮೇಲೆ ಇರೋ ಈ ರೀತಿ ಲೈನ್ಸ್ಗಳನ್ನು ಮಷಿನ್ಗಳ ಬದಲಾಗಿ ಪ್ರೊಫೆಷನಲ್ ಲೈನ್ ಮೇಕರ್ಸ್ಗಳಿಂದ ಡಿಸೈನ್ ಮಾಡಿಸ್ತಾರೆ. ಇದೇನೇ ಇರಲಿ, ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a nice day.